ಬಿಸಿಲು ನೋಡಿ, ಸಖತ್ ಬಿಸಿಲು. ಸೊ ಅಮ್ಮನ ಮನೆಗೆ ಬಂದಿದ್ದೀನಿ. ಸ್ವಲ್ಪ ಹೊತ್ತು ಮಲ್ಕೊಂಡೆ, ನಿದ್ದೆ ಏನು ಬರ್ತಾ ಇಲ್ಲ. ಸೊ ಇವಾಗ ನನ್ನ ಕೆಲಸ ಸ್ಟಾರ್ಟ್. ಕೆಲಸ ಅಂದರೆ ಏನು ಗೊತ್ತಾ? ನಮ್ಮ ಅಮ್ಮನ ಮನೆ ಹಿಂದ್ಗಡೆನೆ ಗೇರು ಹಣ್ಣಿನ ಮರ ಇದೆ ಆಯಿತಾ. ನಂಗೆ ಸಖತ್ ಇಷ್ಟ. ನಂಗೆ ಬಂದಾಗೆಲ್ಲ ಅಷ್ಟೇ ಮರ ಹತ್ತಿ ಎಲ್ಲ ಹರಿತೀನಿ. ಮರ ಹತ್ತಿ ಅಂದರೆ ನಂದು ಟ್ಯಾರೆಸಿಗೆ ಹೋದರೆ ಸಾಕು, ಸಿಗುತ್ತೆ. ಹಣ್ಣಾದರೆ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ. ಬಟ್ ಯಾವಾಗಲೂ ಅಷ್ಟೇ ಹರಿದು ತಿಂತೀನಿ, ಹರಿದು ಸಿಗುತ್ತೆ. ಬಟ್ ಇವಾಗ ಆಲ್ರೆಡಿ ಒಂದು ಬಿದ್ದಿದೆ. ಸೊ ಒಂದು ಹಣ್ಣು ಬಿದ್ದಿದೆ, ಬಟ್ ನಾನು ಇದನ್ನ ತಿನ್ನಲ್ಲ. ಬಿದ್ದಿದೆ ಅಲ್ವಾ? ಸೊ ಏನಾದರೂ ತಿಂದಿರುತ್ತೆ, ಇಲ್ಲಾಂದರೆ ಏನಾದರೂ ಹೋಗಿರುತ್ತೆ ಇದ್ರ ಮೇಲೆ. ಯಾಕಂದರೆ ನಮ್ಮ ಮನೆ ಹತ್ರ ತುಂಬ ಹಾವೆಲ್ಲ ಇದೆ, ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ತಿನ್ನೋಣ ನಾನು. ಮರದಲ್ಲಿ ಯಾವ್ದಾರು ಇದ್ದರೆ ಕೋಲು ತಗೊಂಡು ಹೊಡೆದು ಹರ್ಕೊಂಡು ತಿನ್ನಬೇಕು. ಯಾಕಂದರೆ ಇಲ್ಲಿ ಆಲ್ರೆಡಿ ಒಂದಿದೆ, ಬಿದ್ದೋಗಿದೆ ಆಯಿತಾ. ಸಖತ್ ಬೇಜಾರಾಗ್ತಿದೆ, ಎಲ್ಲ ತುಂಬ ಬಿದ್ದೋಗಿದೆ. ಸೊ ಇಲ್ಲಿ ನೋಡಿ, ಹಣ್ಣಾಗಿದೆ ಆಯಿತಾ. ಅಂದರೆ ಆ್ಯಕ್ಚುಲಿ ಇದು ನಾಳೆಗೆ ಕರೆಕ್ಟ್ ಹಣ್ಣಾಗುತ್ತೆ, ಬಟ್ ನಾಳೆ ತನಕ ಕಾಯೋಕ್ಕಾಗಲ್ಲ. ಯಾಕಂದರೆ ನಾನು ಹೋಗ್ತೀನಿ. ಇಲ್ಲೇ ಮೇಲ್ಗಡೆ ಒಂದಿದೆ. ಓ, ಹೆಂಗೆ ಹರಿಯೋದು? ಒಂದು ನಿಮಿಷ, ಜಂಪ್ ಮಾಡ್ತೀನಿ. Okay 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 ನೋಡಿ, ಹರ್ಕೊಂಡೆ. ಸೊ ಇದು ತಿಂದು ಏನಾದರೂ ಇನ್ನೊಂದು ಬೇಕು ಅನ್ಸಿದ್ರೆ ಇದನ್ನ ಹರ್ಕೊಳ್ತೀನಿ. ತುಂಬ ಬಿದ್ದಿದೆ ಆಯಿತಾ, ತುಂಬ ಮೇಲ್ಗಡೆ ಇದೆ. ಸೊ ತಿನ್ನೋಣ ಬನ್ನಿ ಇದನ್ನ. ಚಂದ ಇದೆ, ತುಂಬ ಬಿದ್ದಿದೆ ಆಯಿತಾ, ತುಂಬ ಬೇಜಾರಾಗ್ತಿದೆ. ಹಣ್ಣಣ್ಣಾಗೆಲ್ಲ ಬಿದ್ದೋಗ್ಬಿಟ್ಟಿದೆ. ನೋಡಿ, ಆಲ್ರೆಡಿ ತಿಂತಾ ಇದ್ದೀನಿ ಆಯಿತಾ. ಗಂಟ್ಲು ಆಲ್ರೆಡಿ ಎಲ್ಲ ಕೆರ್ದಂಗೆ ಆಗ್ತಿದೆ. ಯಾರಿಗೆಲ್ಲ ಬಾಯಲ್ಲಿ ನೀರು ಬಂತು. ಸೊ ಇದನ್ನ ಬಿಸಾಕ್ತೀನಿ. ಆಲ್ರೆಡಿ ಒಂದು ತಿಂದಾಯಿತು. ನಾನು ಯಾವಕ್ಕೆ ಟ್ಯಾರಸ್ ಮೇಲೆ ಬಂದೆ ಆಯಿತಾ, ಯಾಕಂದರೆ ಇನ್ನೊಂದು ಇದೆ ರೀ. ಇಲ್ಲಿ ನೋಡ್ರಿ, ಹರ್ಕೊಂಡೆ ಇವಾಗಷ್ಟೇ. ನಾನು ಬಂದಾಗ ಯಾವಾಗಲೂ ಇರುತ್ತೆ. ಸೊ ಇದು ಬೀಜ ತೆಗೋಣ. ತೆಗೆದು ಆಹಾ ಸುಟ್ಕೊಂಡು ತಿಂತಾ ಇದ್ರೆ, ಬಟ್ ಸುಡಲ್ಲ ನಾನು. ಸೊ ಹಿಂಗೆ ತಿಂತೀನಿ. ಇದನ್ನ ಒರೆಸ್ಕೊಳ್ಳೋಕ್ಕೂ ಪುರ್ಸತ್ತಿಲ್ಲ, ತೊಳ್ಕೊಳ್ಳೋಕ್ಕೂ ಪುರ್ಸತ್ತಿಲ್ಲ. ಶಿ, ನಂಗೆ ಇವಾಗ ನೆನಪಾಗ್ತಿದೆ, ನಾನು ಮೊದಲು ತಿಂದಿದ್ದ ನಾನು ತೊಳ್ಕೊಂಡೇ ಇಲ್ಲ ಅಂತೇಳಿ. ಪರವಾಗಿಲ್ಲ, ನಮ್ಮ ಹೊಟ್ಟೆಯೊಳಗೆ ಎಷ್ಟು ಗಲೀಜಿರುತ್ತೇನೋ. ಸೊ ಇದನ್ನ ತಿಂತೀನಿ. ಆಹಾ. ನಾನು ಮೊನ್ನೆ ಅರ್ಧಂಬರ್ಧ ವಿಡಿಯೋ ಮಾಡಿಬಿಟ್ಟಿದ್ದೆ. ಅಂದರೆ ಹೇರ್ ಫಾಲ್ ಆಗಿರೋ ಕೂದಲಿಂದ ಸಾಮಾನು ತಗೊಳ್ಬೋದು ಅಂತೇಳಿ. ಐಟಮ್ ನೋಡಿ, ಈ ಎರಡು ಪಾತ್ರೆ ತೊಗೊಂಡಿದ್ದೀನಿ ಆಯಿತಾ. ಸೊ ಹೇರ್ ಫಾಲ್ ಆಗಿರೋ ಕೂದಲ ತೆಗೆದಿಟ್ಟಿದ್ದೆ ಹಂಗೆ. ಸೊ ಅಮ್ಮನ ಹತ್ರ ಬಂದು ಕೊಟ್ಟಿದ್ದೆ, ಅದನ್ನ ತಗೊಂಡು ಈ ಸಾಮಾನು ಬಂದಿದೆ, ಇದನ್ನ ಆ ಕೂದಲು ಕೊಟ್ಟಿರೋದಕ್ಕೆ. ಸೊ ನಾನು ಅಲ್ಲಿ ತನಕ ವಿಡಿಯೋ ಮಾಡಿದೆ, ಆಮೇಲೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಮರ್ತೋಗ್ಬಿಡ್ತು. ಅರ್ಜೆಂಟಲ್ಲಿ ಮಗು ಅಳ್ತಾ ಇದೆ ಅಂತೇಳಿ. ಸೊ ಇವಾಗ ಇದನ್ನ ತೋರ್ಸೋಣ ಅಂದ್ಕೊಂಡೆ, ತೋರಿಸ್ದೆ. I hope ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thank you.